ಯಾಕೋ ಸುರೇಶ, ಅವನ ಬಗ್ಗೆ ಹಂಗೆ ಯಾಕೆ ಅನ್ನಕತ್ತಿ? ಅವನ ಬಗ್ಗೆ ನನಗೇನು ಗೊತ್ತಿಲ್ಲನ? ಎದ್ರು ಬಿದ್ರು ಅವ ನನ್ನ ಕೂಡೇ ಇರ್ತು, ಅವ ಅಂತವ ಅಲ್ಲೋ. ನೀ ಏನಾರ ಅವನ ಕಡೆ ರೊಕ್ಕ ಅದು ಕೇಳಾಕ ಹೋಗಿದ್ದೇನ?
ಹೋಗಿನೇನ, ರೊಕ್ಕ ಕೇಳಕ್ಕೆ ಹೋಗಿನಿ ಅವನ್ ತಾಕ.
ಅವ್ನ ರೊಕ್ಕ ಕೊಟ್ಟಿಲ್ಲನ?
ಇಲ್ಲ.
ನೀ ಅದಕ್ಕೆ ಹಂಗೆ ಮಾಡಾಕತ್ತಿ. ಅಲ್ಲೋ ಸುರೇಶ, ದೋಸ್ತಿ ತಂದಲ್ಲಿ ಹಂಗ ಮಾತಾಡೋದ ಸರಿ ಅನ್ಸೋದಿಲ್ಲ. ಹಂಗ ದೋಸ್ತಗ ಅನ್ನಕ್ಕೆ ಹೋಗ್ಬೇಡ, ಅದು ಸರಿ ಅಲ್ಲದ. ರೊಕ್ಕ ಕೊಟ್ಟಿಲ್ಲ ಅಂತೇಳಿ ಇನ್ನೊಬ್ರ ಹೆಸರು ಕೆಡ್ಸಾಕ ಹೋಗ್ಬೇಡ.
ಅಣ್ಣ, ನಂಗೆ ರೊಕ್ಕದ ಮ್ಯಾಗ ಮಹತ್ವ ಇಲ್ಲ ಅಣ್ಣ. ನೀ ಏನು ಕೊಟ್ಟಿದ್ಲ್ಯಾ ಇಲ್ಲೇ ಅದಾವ ರೊಕ್ಕನ. ಇದು ತಗೋ ಅಣ್ಣ ನಿನ್ನ ರೊಕ್ಕ.
ಹೇ ಸುರೇಶ, ಯಾಕೋ?
ಯಾಕೆ ಹೇಳಣ್ಣ, ನೀ ರೊಕ್ಕ ಕೊಟ್ಟಿದ್ದಿ ನಮ್ಮ ಅವು ಬ್ಯಾರೆ ಅಲ್ಲ, ನಿಮ್ಮ ಅವು ಬ್ಯಾರೆ ಅಲ್ಲ ಅಂತ ಹೇಳಿ. ಆದ್ರೆ ದೋಸ್ತಿ ಮ್ಯಾಗ ನಾ ಕಳಂಕ ಹಚ್ಕೋಕ ಖಾಲಿ ಅಲ್ಲಣ್ಣ. ಅವ್ ಮಾಡಿದ್ದ ನಿನಗೆ ಹೇಳಿನಣ್ಣ, ನನ್ನ ಸರಿ ಅದನೋ ತಪ್ಪದೇನೋ ಅನ್ನೋದ ನಿನಗೆ ಆಮೇಲೆ ತಿಳಿತೈತೇನ. ನಾ ಇದ್ದದ ಹೇಳಿನಿ, ನೀ ಏನು ತಿಳ್ಕೊತಿ ತಿಳ್ಕೊಣ. ನಂಗೆ ರೊಕ್ಕದ ಇಂಪಾರ್ಟೆಂಟ್ ಇಲ್ಲಣ್ಣ. ನಿನ್ನ ಜೀವನ ಏನೋ ಒಂದು ತಪ್ಪು ಅನಿಸ್ ನಂಗೆ ನಾ ಮಾಡುದ, ಅದಕ್ಕೆ ಉದಾಹರಣೆ ಹೇಳಿನಣ್ಣ. ಏನು ಮಾಡ್ತೀನಿ ಮಾಡಿದ್. ಸಾರಿ ಅಣ್ಣ, ನನ್ನ ಕಡೆಯಿಂದ ತಪ್ಪಾಗಿರ, ನಿನ್ನ ದೋಸ್ತನ ಬದ್ದಲ್ ಏನರ ಸುಳ್ಳು ಮಾಹಿತಿ ಹೇಳಿದ್ರ ನನಗೆ ನಿನ್ನ ರೊಕ್ಕ ಬೇಡಣ್ಣ.
ಇವ ಕೊಟ್ಟ ರೊಕ್ಕನ ಕೊಟ್ಟ, ಅವ್ರ ಅವ್ವಾಗರೇ ಆರಾಮಿಲ್ಲ ಅನ್ನಕತ್ತಾನ. ಹಾಂ, ಅರ್ಜೆಂಟರೇ ಬೇಕಂದ ದವಾಖಾನಿಗೆ, ಮತ್ತು ಕೊಟ್ಟದ್ದನ್ನು ಹೊಳೆ ಕೊಟ್ಟ. ಇವ ನೀವು ಹೇಳೋದೇನ ಕರೆಕ್ಟ್ ಇರ್ಬೇಕನ? ಅವರೇ ದೋಸ್ತ ನನ್ನ ಜೋಡಿನೇ ಇರ್ತಾನ, ನಾನು ಹೆಂಡ್ತಿಗಾರ ತಂಗಿ ತಂಗಿನ ಅನ್ಕೋತಿರ್ತಾನು. ಏನು ಅವು ಮಾಡೋದು ಕರೆಕ್ಟು, ಏನು ಇವು ಹೇಳೋದು ಕರೆಕ್ಟು? ನನಗೇನು ನಂಬಾಕನ ಆಗ್ವತ್ತು.
ಹಾ, ಎಲ್ಲ ಹೊಂಟಿದಿ? ಯಾಕೋ ಇತ್ತಿತ್ಲಾಗ ಬರೀ ಅಡ್ಡಾಡೋದೇ ಮಾಡತ್ತಿರ್ಲಾ. ಮನ್ಯಾಗ ಇರುವರ್ರಿ.
ನಾ
ಹೇಳೋರ್ ಕೇಳೋರ್ ಅದಾರ ಇಲ್ಲೋ ನಿಮಗ?
ಹೇಳವ್ರ ಕೇಳವ್ರ ಅದಾರ, ಇಲ್ಲತ್ ನಾ ಏನು ಹೇಳತ್ತಿಲ್ಲ. ಹೇಳವ್ರ ಕೇಳವ್ರ ಅದಾರ ಅಂತೇಳಿ ಏನು ಎಲ್ಲಾನು ಹೇಳ್ಬಿಟ್ಟ ಮಾಡುದ? ಎಲ್ಲಾರ ಹೋಗುವಾಗ ಇರ್ತೈತಿ ನಿಂದ, ಎಲ್ಲಿ ಹೊಂಟಿ, ಏನು ಮಾಡತ್ತಿ, ಯಾಕೆ ಹೊಂಟಿ ಅತ್ತ.
ಕೇಳೋದು ಬ್ಯಾಡಾಗೈತ್ ತಗೋರಿ.
ಕೇಳೋದು ಬೇಡಾಗೈತಿ ಅಂದ್ರೆ ಏನು ಎಲ್ಲ ಕೇಳೇ ಮಾಡ್ಬೇಕು? ನಿನ್ ದಗದೇನೈತಿ ಅಷ್ಟು ಮಾಡ್ಬೇಕ್ರೆ.
ನೈಟ್ ಬಾರ ಅನ್ನೋಂಗಿಲ್ಲ, ಒಂದ್ ಅನ್ನೋಂಗಿಲ್ಲ, ಯಾವಾಗ ಬೇಕಾರೋ ಅವಾಗ ಮನಿಗ್ ಬರ್ತಾರೆ. ಮನ್ಯಾಗ ಅದು ಕಬರ್ ಐತಿಲ್ಲೋ ನಿಮಗ?
ನಾ ಬರ್ತನು, ಊರಾಗ ವಸ್ತು ಇರ್ತನು, ಅದನ್ನ ಏನು ಕೇಳ್ತಿ? ನಿನಗೆ ಉಣ್ಣಾಕ ತಿನ್ನಾಕ ಏನಾರ ಕಡಿಮೆ ಮಾಡ್ರೆ ಕೇಳ್ಬೇಕು. ಅದನ್ನ ಬಿಟ್ಟು ನೀ ಬಾರಾಕ್ ಬರ್ತಿ, ಮೂರಕ್ಕೆ ಬರ್ತಿ, ಮುಂಜಾನೆ ಹೊಂಟ್ರೆ ಎಲ್ಲಿ ಹೊಂಡದಿ, ಯಾಕೆ ಹೊಂಡದಿ, ಯಾತ್ರ ಸಂಬಂಧ ಹೊಂಡದಿ?
ಮತ್ ಕೇಳೋ ಅಕ್ಕ ಐತ ಅಂತಲೇ ಕೇಳ್ತಾನ್ರಲ್ಲ ನಾನು.
ಹಕ್ಕೈತೆ, ಎಟ್ರ ಪುರ್ತಕೈತಿ ಅಟ್ರ ಪುರ್ತಕ ಹಕ್ಕ. ನಾ ಗಂಡ ನೀ ಹೆಂಡತಿ ಅನ್ನೋ ಹಕ್ಕ ಅಷ್ಟ. ಉಳ್ಕಾದೆಲ್ಲ ನಾ ಮಾಡೋ ಕೆಲಸಗಳು ಕೇಳೋ ಹಕ್ಕು ನಿನಗಿಲ್ಲ. ಮನಿಗೆ ಏನಾರ ಕಡಿಮೆ ಆದ್ರೆ ಕೇಳ್ಬೇಕು, ಏನಾರ ತಂದು ಕೊಡ್ಲಿಕ್ಕಂದ್ರೆ ಕೇಳ್ಬೇಕ.
ತಿನ್ನಾಕ ಉಣ್ಣಾಕ ಕಡಿಮೆ ಬಿದ್ರೆ ಕೇಳಂತೀರಿ. ನನ್ ತವ್ರ ಮನ್ಯಾಗ ಉಣ್ಣಾಕಿಲ್ದ ನಿಮ್ ಮದ್ವಿ ಮಾಡ್ಕೊಟ್ಟಾರು. ನಾನು ನಿನ್ ಹೆಂಡ್ತಿ ಅದನ್ನ ಕೇಳೋ ಹಕ್ಕೈತಿ, ಕೇಳಕ್ಕೆ ನಾನ.
ಕೇಳೋ ಹಕ್ಕೈತಿ. ಒಬ್ಬ ಗಂಡಸು ಹೊರಗೆ ಹೊಂಟ್ರನು ಕೇಳ್ತಿ.
ಹೌದು, ಮದ್ವೆ ಎದಕ್ ಮಾಡ್ಕೊಟ್ಟಿದಾರ ಮತ್ತ? ಜನ್ಮ ಮಾಡಕ್ಕೆಲ್ಲ ಮದ್ವೆ ಮಾಡ್ಕೊಟ್ಟಿರೋದು. ನೀವು ನನಗ್ ಕೇಳೋ ಹಕ್ಕೈತಿ, ನಾ ನಿಮ್ ಕೇಳೋ ಹಕ್ಕೈತಿ.
ನನಗೆ ನಿನ್ನ ಕೇಳೋ ಹಕ್ಕೈತಿ, ನೀನು ನನಗೆ ಕೇಳೋ ಹಕ್ಕೈತಿ. ನಾನು ಹೊರಗೆ ಹೋಗಿ ದುಡ್ಯಾವ. ಹೊರಗೆ ಹೋಗೋ ಗಂಡಸನ್ನ ಎಲ್ಲಿ ಹೊಂಡದೆ ಅಂತ ಹೋಗುದ್ ಮುಂದೆ ಕೇಳಬಾರ್ದ.
ನೀವು ಬಾರಾಕ್ ಬರೋದ ಒಂದಾಕ್ ಬರೋದ ಮತ್ ಕೇಳ್ಬೇಕಲ್ಲ ಮತ್ತ.
ಹೋಗೋ ಕೆಲಸ ಆಗೋದಿಲ್ಲ. ಇನ್ನು ಮುಂದೆ ಮೂರಕ್ಕೆ ಬರ್ತಾನೆ, ಆಗೋದೇನ?
3 ಗಂಟೆಗಾರ ಯಾಕೆ ಬರ್ತೀರಿ? ಅತ್ತೆ ಯಾವಾಕಿನಾರ ನೋಡ್ಕೊಂಡ್ ಹೋಗ್ರಿ.
ಏ ಯಾವಕ್ಕೆ ಆದ ಇದ ಮಾತಾಡಬೇಡ. ಏನ್ ಹೊರಗೆ ಒಂದ್ ನಾಲ್ಕೈದು ಇಟ್ಟವ್ರಂಗ ಮಾತಾಡ್ತಿಲ್ಲ.
ಗೊತ್ತಾಯ್ತು ತಗೋರಿ ಎಲ್ಲ ನನಗ.
ಮನಿ ಬಿಟ್ಟು ಹೊರಗೆ ಹೋಗ್ಕನ ಅಂದ್ರೆ ಏನ್ ಹೆಂಗಸರ್ ಪೆನ್ನ ಆಯ್ತು ಹೋಗ್ಕನ ತಿಳ್ದೇನ? ಅದನ್ನೊಂದು ಕಲತ್ತಾಳ ಅವಕ್ಕಿ ಇವಕ್ಕಿ ಅಂತ ಹೇಳಿ. ನಾ ಯಾವಕ್ಕಿ ನೋಡಿದನು? ಏರ ಮಂದಿ ಗಂಡಸರಂಗ ಒಂದ್ ನಾಲ್ಕೈದು ಇಟ್ಕೊಂಡಿರ ಏನ ಯಾವಕ್ಕಿದ ಹೆಸರು ತೆಗಿತಿದ್ದೆ ಅಂಬಲ್ ನೀ.
ಅದಕ್ಕಾಗಿ ಲೇಟ್ ಮಾಡಿ ಬರಾತಿರ್ ತಗೋರಿ.
ಲೇಟ್ ಮಾಡಿ ಬರಾಕ ಅದು ಒಂದ ಕಾರಣ ಇರ್ತೈತೇನ?
ಮತ್ ಲೇಟ್ ಮಾಡಾರು ಬರೋದ್ ಎದಕ್ಕ?
ಸಂಚಾಕ ಕೆಲಸ ಮಾಡಿರ್ತು, ದೋಸ್ತ್ರ ಅವ್ರ ಇವ್ರ ಕೂಡಿರ್ತಾರ, ಒಟ್ಟು ಪಾರ್ಟಿ ಶೆರೆ ಗಿರೆ ಅಂತ ಹೇಳಿ ಊಟ ಗೀಟ ಹೋಗಿರ್ತು.
ಮತ್ ನಾವ್ ಮನ್ಯಾಗಿರೋ ನಾಯಿಗತೆ ಕುಂಡೋದ, ನೀವ್ ಬರ್ತಾರಂತ.
ಏ ನಾಯಿಗತ್ಲೆ ನೀ ಯಾಕೆ ನನ್ನ ಹಾದಿ ನೋಡ್ಕೊತ ಕುಂಡ್ತಿ? ಹೊಡಿ ತುಂಬ ಉಣ್ಣೋದು, ಎರಡು ಹಾಸ್ಕೋದು, ಒಂದ್ ಹೊತ್ಕೋದು, ಮಕ್ಕೊಂಬಿಡ್ದ.
ನೀ ಅಡ್ಡಾಡೋದ?
ಏನ್ ನನ್ನ ಹಾದಿ ಕಾಯ ಅಂತ ಹೇಳಿದು ನಿಂಗ?
ಮತ್ ಗಂಡ ಅನ್ನಂತ್ಲೆ ಕಾಯಬೇಕಲ್ಲ.
ಕಾಯ್ತಿತ್ತು. ಬರ್ರಾಗ ಗೊಡ್ರ ಗೊಡ್ರ ನಿದ್ದಿ ಚಾಲು ಇರ್ತಾವ, ಹಾದಿ ಕಾಯ್ತಾಳತ್ತ.
ಏನಪ್ಪ ಎಷ್ಟ್ ಜಗಳಾರ ಮಾಡಾಕತ್ತಿದಿ ಏನ? ಈ ನಮ್ನ ಜಗಳ ಮಾಡುದ?
ಮತ್ ಏನ್ ಮಾಡ್ದವ? ಎಲ್ಲಿ ಹೊಂಟಿ, ಎದಕ್ ಹೊಂಟಿ ಕೇಳ್ತಾಳ. ಏ ಮನಿಂದ ಹೊರಗ ಹೋಗುವಂಗಿಲ್ಲ ಒಟ್ಟ.
ಎಟ್ಟರ ಜಗಳ ಮಾಡತ್ತೀರಿಯಪ್ಪ ನಿಮ್ ಕಾಲಾಗ. ನನಗರ ಸಾಕಾಗಿ ಹೋಗೈತ್ ನೋಡ್ ಜಗಳ ಮಾಡಿ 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 ಮಾಡಿ. ಬರೇ ಜಗಳ ಮಾಡಾಕತ್ತಿದಿರಿ. ಎದ್ದ ಕೂಡ್ಲೆ ಬರೇ ಜಗಳಕ್ಕ ನಿಲ್ತಿರ್ ನೋಡ್ಪ.
ಯವ್ವ, ಎದ್ದ ಕೂಡ್ಲೆ ಜಗಳಾಡಕ ನನ್ನ ತಲಿ ಕೆಟ್ಟೈತನ? ನನ್ನ ಪಾಡಿಗೆ ನಾ ಹೊಕ್ಕಿರ್ತನ, ಈಕೆದ ಕಾಲ್ ಕೆಬರಿ ಜಗಳ ತೆಗಿತಾಳ.
ಯವ್ವ, ನೀಯರೇ ಯಾಕೆ ಅವ್ನ ಕೆನಿಗೆ ಜಗಳ ತೆಗಿತಿ? ಸುಮ್ ಇರ್ತ ಬಾ ನೀಯರೇ.
ಅತ್ತಿರಿ, ನೀವು ನೋಡಾತಿರ್ಲ ಯಾವ ಟೈಮಿಗೆ ಹೋಗ್ತಾರೋ ಯಾವ ಟೈಮಿಗೆ ಬರ್ತಾರಂತ. ನಾ ಏನಾರು ಒಂದಿಟ್ ಕೇಳಾಕ್ ಹೋದ್ನಿ ಅಂದ್ರ ನನ್ ಮೇಲೆ ಬೈಯಾಕ್ ಬರ್ತಾರಿ, ಸುಮ್ಮ ಜಗಳ ಮಾಡ್ತಾರ್ರಿ. ಬಾರಕ ಒಂದಕ್ಕ ಬರ್ತಾರ, ಕೇಳ್ಬಾರ್ತ್ರಿ ಹಂಗಾರ? ನಾ ಎಂಟಿ ಅಂತ ಎದಕ್ ಅದನ್ರಿ ಮನ್ಯಾಗ? ಮಾಡಕ್ ಕೊಡಕ್ ಅಷ್ಟೇ ರೀ.
ಯಪ್ಪ, ನಿನಗೇನಾರ ಮಾನ ಮರ್ಯಾದೆ ಏನಾರ ಐತೇನ್ ಇಲ್ಲೋ ಒಂದಿಟ್ ನಿನಗ?
ಆಕಿ ಮಾಡ್ಕೊಂಡ್ ಹೆಂಡ್ತಿದಾಳ, ಕೇಳ್ತಾಳ. ಹರ್ಯಾಗ ನಶಿಕ್ನ್ಯಾಗ ಹೋದೆ ಅಂದ್ರ ರಾತ್ರಿ ಬಾರಾಕ ಮನಿಗ್ ಬರ್ತಿ. ಆಕಿ ಮಾಡ್ಕೊಂಡ್ ಹೆಂಡ್ತಿದಾಳ, ಆಕಿಗೆ ಕೇಳೋ ಹಕ್ಕೈತಿ. ಇನ್ನರೇಟ ಮನಿ ಹಿಡ್ಕೊಂಡ ಇರುದ್ ಕಲಿ.
ಬಿಡವ, ಈಕಿ ಜೋಡೆ ಕೂಡಿ ನೀನು ನನಗ ಬುದ್ಧಿ ಹೇಳುವಂಗದೆ.
ಬುದ್ಧಿ ಹೇಳದ್ ಏನ್ ಮಾಡ್ತಾರೋ ಜೋಕುಮಾರ, ಬುದ್ಧಿ ಹೇಳ್ಸ್ಕೊಳ್ದಂಗ ನೀ ಇರಾಕ್ ಕಲಿ ಮೊದಲ.
ಕೈತೈತು ಅವ, ಮನ್ಯಾಗ ಎಲ್ಲಾರು ಅವ್ರ ಗಂಟು ಬಿದ್ದಾರ ನಂಗೆ. ಈಕಿದೇನು ಒಂದೊಂದ ರಾಡ್ ಇರ್ತೈತಿ, ಹಚ್ಚಿ ಬಿಡ್ತಾಳೆ ಎದ್ದು ಕೂಡ್ಲೆ ಬೆಂಕಿ.
ನಾ ಏನ್ ಹಚ್ಚಿಲ್ಲ, ನೀವ್ ಹೋಗಂತ್ಲೆ ನಾ ಹೇಳದನ ಅವ್ರ ಮುಂದ.
ಗೊತ್ತೈತು ನಂಗೆ.
ನಂಗೂ ಗೊತ್ತಾಯ್ತೋಗ.
ನೀಯರ ಸ್ವಲ್ಪ ಸುಮ್ಮಿರವ್ವ, ಜಗಳ ಮಾಡಬೇಡ. ಮನ್ಯಾಗ ಜಗಳ ಚಲೋ ಅಲ್ಲ.
ಹಂಗೇನ್ ಇಲ್ರಿ ಅತ್ತಿ, ಬರ್ತಾ ಬರ್ತಾ ಭಾಳ ಲೇಟ್ ಮಾಡಿ ಬರತ್ತಾರಿ. ನೀವಾರ ಅಟ್ಟಿ ಹೇಳ್ರಲ್ಲ, ಇಲ್ಲ ನನ್ನ ತವ್ರ ಮನ್ಯಾರ ಕರ್ಸ್ಬೇಕಾಗ್ತೈತಿ ನೋಡ್ರಿ. ಅವ್ರಿಗಾರ ಹೇಳಕ್ ಕಸ್ತೇನ್ರಿ, ನನಗೇನು ಆಗುದಿಲ್ರಿ ಇಷ್ಟೊಂದು ಲೇಟಾಗಿ ಬರೋದ, ಕೇರ್ಲೆಸ್ ಮಾಡೋದ ಚಲೋ ಅನ್ಸಂಗಿಲ್ರಿ ನನಗೇನ.
ಯವ್ವ, ತವ್ರ ಮನಿ ಅದು ಅನೇನು ಅನ್ಕೋತ ಕುಂಡ್ರಬೇಡ. ನಾನಾ ಅವ್ ಕುಣಿಸಿ ಬುದ್ಧಿ ಹೇಳ್ತೇನ. ನಡಿ ಅವ್, ನಡಿ.
ಏನಪ್ಪ ಮುತ್ತಾನ, ಯಾಕಡೆ ಹೋಗಿದ್ದೆ?
ಏ ರಾಮ್, ಇಲ್ಲೇ ಹೋಗಿ ಹೇಳ, ಯಾಕೆ ಇಲ್ಲಿ ಯಾಕೆ ನಿಂತಿ?
ಹಂಗ ನಿಂತೀನಿ ಅಂದ ನಾಳೆಗೆ. ಏನಪ್ಪ, ಊರಾಗ ನಿನ್ ಮೈ ಬಗ್ಗೆ ಭಾಳ ಮಂದಿ ಮಾತಾಡೈತ್ಲೆ.
ಏನು ರಾಮ, ನನ್ನ ಬಗ್ಗೆ ಏನು ಮಾತಾಡ್ತಾರ?
ಏ, ಇದೇ ಊರಾಗ ಹೋಗಿನಪ್ಪ, ಅವಾಗ ಬರೀ ನಿಂದ ಬರೀ ಮುತ್ತಂದ ಹಂಗಾತು ಹಿಂಗಾತು ಮಾತಾಡ್ಕೊತ ನಿಂತಿರ ಇಲ್ಲಿ ಮಠ ತಕ್ಕನ.
ಏನು ರಾಮ, ನಾ ಏನು ಮಾಡೀನಿ ಅಂತದ ನನ್ನ ಬಗ್ಗೆ ಏನು ಮಾತಾಡ್ತಾರ?
ನೀ ಏನ್ ಮಾಡಿಲ್ಲಪ್ಪ, ನಿನ್ ದೋಸ್ತ ಅವ ಚಿದು.
ಚಿದು? ಚಿದು ಏನಾತ? ದೋಸ್ತ, ನೀ ಕರೆ ಹೇಳಾತಿಲ್ಲ?
ಕರೆನೇ ಹೇಳತ್ತನ್ರಿ.
ಆಯ್ತು, ನಾ ಹೋಗಿ ಕೇಳ್ತೇನಗಪ್ಪ ನನ್ನ ದೋಸ್ತನ.
ಕೇಳ್ರಲ್ಲ.
ಮಂದಿ ಮಾತಾಡತ್ತಾರ ಅಂತ ಹೇಳಿ ನೀನು ಊರಾಗ ಹಿಂಗೆ ಮಾತಾಡಬೇಡ ರಾಮ.
ಏ, ನಾ ಮಾತಾಡಂಗಿಲ್ಲ ತೋರಿ.
ಆಯ್ತಾಯ್ತು. ಊರಾಗ ಎಷ್ಟು ಮಂದಿ ಮಾತಾಡತ್ತಾರತ್ತ, ನಾನು ಹೆಂಡ್ತಿ ಏನಾರು ತಪ್ಪು ಮಾಡತ್ತಿರ್ಬೇಕನ? ಮೊದಲು ನನ್ನ ದೋಸ್ತಗ ಭೇಟಿ ಆಗ್ಬೇಕು.
ಚಿದ್ಯಾ, ಏ ಚಿದ್ಯಾ.
ಯಾಕೆಪ್ಪ ಮುತ್ತು, ಮೊದಲ ಚಿದು ಚಿದು ಅಂತ ಕರಿತಿದ್ದಿ, ಈಗೇನ್ ಚಿದ್ಯಾ ಚಿದ್ಯಾ ಅಂತ ಕರ್ಯಾಕತ್ತಿ?
ಏವ, ನಿನ್ನ ಮಗ ಎಲ್ಲಿದಾನೋ ಕರಿ ಅವನ ಹೊರಗೆ ಮೊದಲ.
ಯಾಕೆಪ್ಪ, ಏನ್ ಮಾಡ್ಯಾನವ?
ಅವ ಏನ್ ಮಾಡ್ಯಾನ ಅನ್ನೋದು ಹೇಳ್ತನೋ, ಕರೀರಿ ಅವನ ಹೊರಗೆ ಮೊದಲ.
ಅವ ಮನ್ಯಾಗ ಇಲ್ಪ, ಹೊರಗಡೆ ಹೋಗಿದಾನ. ಏನ್ ಮಾಡಿದಾನ ಹೇಳ.
ಚಿಗವ್ವ, ಅವ ಏನ್ ಮಾಡಿದಾನ ಅನ್ನೋದು ಹೇಳ್ತನೋ, ಒಂದ್ ಸ್ವಲ್ಪ ಹೊರಗಡೆ ಬಾಣಿ.
ಏನ್ಪಾ ಮುತ್ತು, ಏನ್ ಮಾಡ್ಯಾನ ನನ್ ಮಗ ಹೇಳ.
ಚಿಗವ್ವ, ಈಗೊಮ್ಮೆ 6 ತಿಂಗಳ ಹಿಂದ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದ್ದವ. ಅವಾಗ ಅಪ್ಪ ನಾನ ಅವಾಗ ಭೇದ ಬುದ್ಧಿ ಹೇಳಿ ಕಳಿಸಿದ್ದು. ಅವಾಗ ನಿನ್ನ ಹೆಂಡತಿ ನನ್ನ ತಂಗಿದ್ದಂಗಪ್ಪ ಅಂತೇಳಿ ತಪ್ಪಾಗೈತೆ ಅಂತೇಳಿ ಕಾಲು ಬಿದ್ದ ಕ್ಷಮೆ ಕೇಳಿ ಹೋಗಿದ್ದವ. ಅಂದಿಂದ ನಾವು ಹೊಳ್ಳಿ ಅವ ನನ್ನ ಅಣ್ಣ ತಮ್ಮರಂಗಿದ್ದು. ಈಗ ಮತ್ತೇನೋ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕತಾನತ್ತ.
ಅವ್ವ, ಬಾವನ್ ಮಗ ಹಿಂಗ ಅಬ್ರು ತೆಗ್ಯಾಕತ್ತ ನಂದ.
ಏನು ಅಣ್ಣ, ನನ್ನ ಗಂಡನ ಮೇಲೆ ಅಪವಾದ ಹೊರ್ಸಕ್ ಬಂದೀನಿ?
ಏವ, ನಿನ್ನ ಗಂಡನ ಮೇಲೆ ನಾ ಯಾಕೆ ಅಪವಾದ ಹೊರಸಲಿ? ಅವ ತಪ್ಪು ಮಾಡತಾನ, ಊರಾಗಿನ ಮಂದಿ ಮಾತಾಡತಾರ. ಈಗ ಒಮ್ಮೆ 6 ತಿಂಗಳ ಹಿಂದು ರಾಡಿ ಮಾಡಿದ್ದವ. ನಾವು ಅದನ್ನ ಯಾರ ಮುಂದೂ ಹೇಳಿಲ್ಲ.
ಊರ್ ಮಂದಿ ಎಲ್ಲ ಮಾತಾಡ್ತಾರ ಅಂತ ನನ್ನ ಗಂಡನ ಮೇಲೆ ಅಪವಾದ ಸತ್ಯನ ನೀ? ಊರನ್ ಮಂದಿ 108 ತರ ಮಾತಾಡ್ತಾರ, ಅದನ್ ಕರೆನ ಸುಳ್ಳ ತಿಳ್ಕೊಂಡ್ ಮಾತಾಡ್ನಿ.
ಏವ, ಖರೇ ಸುಳ್ಳ ಎಲ್ಲ ತಿಳ್ಕೊಂಡನ ಕೇಳಾಕ್ ಬಂದನ ಇಲ್ಲಿ.
24 ತಾಸ್ ಫೋನ್ದಾಗ ಮಾತಾಡ್ತಿರ್ತಿರಿಲ್ಲೋ ಅಣ್ಣ, ಹಚ್ ಕೇಳ್ಬೇಕಿಲ್ಲೋ ಫೋನ.
<laughs> ಏವ, ಅವನ ಫೋನಾರ ಎಲ್ಲಿ ಚಾಲೋ ಐತೆ? ಅವನ ಫೋನ ಬರೀ ಸ್ವಿಚ್ ಆಫ್ನ ಹೇಳತೈತೆ. ಅದ್ರ ಸಂಬಂಧನ ಮನಿಗೆ ಬಂದನ ಇಲ್ಲಿ ಕೇಳಾಕ. ನೋಡ್ ಚಿಗವ್ವ, ನಿನ್ನ ಮಗ್ಗ ಸರಿಯಾಗಿ ಬುದ್ಧಿ ರೀತಿ ಹೇಳಿ ಇಟ್ಕೊಂಡಿ ಚಲೋ, ಇಲ್ಲದ್ರಕ ನಾ ಏನು ಮಾಡ್ತೇನ ನನ್ಗ ಗೊತ್ತಿಲ್ಲ. ಆಮೇಲೆ ನಿನ್ನ ಮಗನ್ ನೀ ಕಳ್ಕೊಂಡ್ ಕೊಂಡ್ಬೇಕಾಕೈತಿ ನೋಡ. ಮೊದ್ಲ ನಮ್ಮ ಅಪ್ಪನ ತಲಿ ಸರಿ ಇಲ್ಲ. ಅವಾಗ ಏನಾರ ಈ ವಿಷಯ ಗೊತ್ತಾತಂದ್ರ ನಿನ್ನ ಮಗನ ಕಡ್ದ ಹೋಗಿತಾನವ.
ಏನೋ ಯಪ್ಪ, ನನ್ನ ಹೊಟ್ಯಾಗ ಹುಟ್ಟಿ ಏನ್ ಅಬ್ರು ಕಳ್ಯಾಕತ್ತ ಯಪ್ಪ ನಂದ.
ಏವಾ ಚಿಗವ್ವ, ನಿಂದ ಒಬ್ರು ಏನ್ ಹೋಕೈತಿ? ಒಬ್ರು ನಂದ್ ಹೊಂಟೈತಿ. ಊರಾಗ ಹಿಂಗ ದಾಟಿ ಬರಾಕತ್ರ ಹಾದಿ ಮ್ಯಾಲ ಮಂದಿ 108 ತರ ಮಾತಾಡತ್ತಾರ. ಊರಾಗ ಮೋತಿ ಐತಿ ತೋರ್ಸಾಕ ಆಗೋತ್ ನನಗ.
ಏ ಅಣ್ಣ, ನಿನ್ನ ಬೂರ್ ಯಾಕೆ ಹೋಗ್ತೈತಿ? ಚಂದಂಗ ನಿನ್ ಹೆಂಡತಿ ನಿನ್ ಮನ್ಯಾಗ ಇಟ್ಕೋ.
ಏವಾ, ನನ್ನ ಹೆಂಡತಿ ನನ್ನ ಮನ್ಯಾಗ ಅದಾಳ. ಆ ಬೇಲೆ ಎದ್ದ ಹೊಲ ಮೇಯಾಕತ್ರ ಏನ್ ಮಾಡೋದೈತೆ? ದೋಸ್ತ್ ದೋಸ್ತ್ ಅಂತೇಳಿ ಅವನ ನನ್ನ ಅಡಿಗೆ ಮನಿ ತಕನ ಕರ್ಕೊಂಡ್ ಹೋದ್ನೆ. ಆದ್ರ ಅವ ನನ್ನ ಹೆಂಡತಿ ಮ್ಯಾಲ ಕಣ್ಣು ಹಾಕಿದ. ಅವ ಹಿಂಗ ಮಾಡ್ತಾನ ಅಂತೇಳಿ ನನಗೇನು ಗೊತ್ತ?
ನೀವ ಮೊದಲ ಮನೆಗ್ ಕರ್ಕೋಗುದ್ ಮುಂದಾಗ ಗೊತ್ತಾಗ್ಬೇಕಾಯ್ತ. ಊರ್ ಮಂದಿ ನೂರ್ ಮಾತಾಡ್ತಾರ ನಿಮ್ ದೋಸ್ತಿ ಕೆಡ್ಸಾಕ.
ಏವಾ, ಒಬ್ರ ಇಬ್ರ ಮಾತಾಡಿರ ನಾ ಏನ್ ತಲೆ ಕೆಡ್ಸ್ಕೊತಿರ್ಕಿಲ್ಲ. ಇಡೀ ಊರಿಗೂರ ನನ್ನ ಸುದ್ದಿ ಮಾತಾಡತ್ತಾರತ್ತ. ಅದಕ್ಕಾಗಿ ಅವನ್ನ ಕೇಳಾಕಾಗಿ ಬಂದನ ಈಗ.
ಅವನೇನ್ ಕೇಳ್ತಿ, ಫಸ್ಟ್ ನಿನ್ ಹೆಂಡತಿನ್ ಕೇಳೋಗ.
ಏವ, ಅಕ್ಕಿಗೇನು ಹೇಳೋದೈತಿ? ಎಷ್ಟು ಚಂದ ಬಾಯಿ ತುಂಬ ಅನ್ನ ಅನ್ನ ಅಂತೇಳಿ ಮಾತಾಡ್ತಾಳ. ಅವ ಈಗೊಮ್ಮೆ 6 ತಿಂಗಳ ಹಿಂದ ರಾಡಿ ಮಾಡಿದಾಗ ಆಕಿ ಹೇಳಿ ನನಗ, ಅವಾಗ ಆಕಿ ನಾನು ಬಡ್ದಿನಿ. ಆ ನಂತರ ಫೋನ್ಯಾಗ ವಿಡಿಯೋ ಮಾಡಿ ತೋರ್ಸಾನ ನಂಬಿದು.
ನಿನ್ನ ಹೆಂಡ್ತಿ ಬಾಯಿ ತುಂಬ ಅಣ್ಣ ಅಣ್ಣ ಅಂದಂಗ ನನ್ನ ಗಂಡನು ತಂಗಿ ತಂಗಿ ಅಂತಾನಿಲ್ಲೋ?
ತಂಗಿ ತಂಗಿ ಅಂತಾನವ, ತಂಗಿ ತಂಗಿ ಅಂತ ಹೇಳಿ ಗಾಳ ಹಾಕಿದಾನವ ಮಗ.
ಅಣ್ಣ, ಬಾಯಿ ತೊಳ್ಕೊ ಮಾತಾಡ. ಮಗ ಗಿಗ ಅಂದ್ರ ಸರಿ ಇರೋದಿಲ್ಲ ನೋಡ.
ಏನ್ ಸರಿ ಇರೋದಿಲ್ಲ? ದೋಸ್ತ ಅಂತೇಳಿ ಹೇಳಾಕ್ ಬಂದೇನಿ. ಬ್ಯಾರೆ ಯಾವರಾಗಿರ ಇಟ್ಟೋತಿಗೆ ಕರ್ದು ಹೋಗಿತೀನಿ ಅವನ.
ಏ ಅಣ್ಣ, ಒಡೆದ ಬಡಿಯೋದ ಆಮೇಲೆ ಇಟ್ಕೊಳಕ್ಕೆ, ಚಂದಂಗ ನಿನ್ ಹೆಂಡತಿ ಬುದ್ಧಿ ಹೇಳ್ಕೊ.
<laughs> ಬುದ್ಧಿ ನಾನು ಹೇಂತ ಹೇಳೋದ? ಬುದ್ಧಿ ಯಾರಿಗೆ ಹೇಳಬೇಕನ್ನೋದ ನನಗೆ ಚಂದಂಗೆ ಗೊತ್ತೈತಿ. ನಿಮ್ಮದು ತುಂಬಿ ಬಂದಂಗೆ ಕಾಣ್ತೈತಿ. ಆಮೇಲೆ ಏನಾಕೈತಿ ಅಂತೇಳಿ ನೀವ ನೋಡಕಿರ.
ಹೋಗಪ್ಪ ಹೋಗ, ಫಸ್ಟ್ ಚಂದಂಗ ನಿನ್ ಹೆಂಡತಿನ ಇಟ್ಕೋ, ಆಮೇಲೆ ನನ್ನ ಗಂಡನ ಬಗ್ಗೆ ಮಾತಾಡಕ್ಕೆ. ಯಾಕತ್ತಿ ಹಿಂಗ್ಯಾಕ್ ಕೂತೀರಿ, ಹಿಂಗ್ಯಾಕ್ ಚಿಂತೆ ಮಾಡಾತ್ತೀರಿ?
ಏನ್ಯವ್ವ ಹಿಂಗೆ ಮಾತಾಡಕತ್ತಾರು, ಏನು ಮಾಡಲಿ?
ಹಿಂಗ್ಯಾಕ್ ತಲೆ ಕೆಡ್ಸ್ಕೊಂಡ್ ಕುಂತೀರಿ ಅತ್ತೆ? ಹೆಂಗಿದ್ರ ಅವ್ನು ಬರ್ತಾನಲ್ಲ, ಅವ್ನ್ ತಿಳಿಸಿ ಹೇಳಾಕ್ ಬರ್ತೈತಿ ತಗೋರಿ.
ಏನು ಮಾಡ್ತೀವ, ಒಬ್ಬ ಮಗ ಅಂತೇಳಿ ಅಪ್ರೂಪ್ಲೆ ಬೆಳೆಸಿನಿ. ಸಣ್ಣವಿದ್ದಾಗಿಂದ್ರ ಒಬ್ಬ ಅದಾನಂತ ಏಕಸಿಂದ ಅಟ್ ಸುಕ್ಲೆ ಅವ್ನು ಬೆಳೆಸಿನಿ. ಈಗೆಲ್ಲ ಊರಾಗೆಲ್ಲ ಅಬ್ರು ತೆಗ್ಯಾಕತ್ತ ನಾ ಹಾಟಿಯ ಏನು ಮಾಡುದ? ಮದುವೆ ಅಂದೆವ, ನಿನ್ ತಂದು ಗಂಟು ಹಾಕಿನಿ ಅವಾಗ. ಆ ಮನಿ ಬೇಕು ನಂಗೆ ಚಲೋ ಅಂತದಂತ ಹೇಳಂತಂದ ಇಂಥ ಚಂದ ಮನಿ ಕಟ್ಟಿಸ್ಕೊಟ್ನಿ. ಅವ್ನ್ ಮಾಡೋದರ ಇನ್ನೇನು ಉಳ್ದೈತಿ ಹೇಳವ್ವ ನೀಯರೇ.
ಅತ್ತಿ, ನೀ ಮಾಡೋದೆಲ್ಲ ಮಾಡಿದಿ, ಅವ್ನು ಬರ್ಲಿ ಕೇಳೋಣ.
ಯವ್ವ, ನೀನು ಮುತ್ತುಗ ನಮ್ಮನಿ ಮಾತಾಡಬಾರ್ದಿತ್ತ. ಹೆಂಗೆ ಬೇಕು ಹಂಗೆ ಬಾಯಿಗೆ ಬಂದಿದ್ದು ಹೊಳಸ್ಲಿಲ್ಲ ಮಾತಾಡ್ದಿ. ನಮ್ಮ ಮಗನ ಕಡೆನ ತಪ್ಪೈತಿ.
ಅತ್ತಿ, ನನ್ನ ಗಂಡ ತಪ್ಪು ಮಾಡತ್ತಾನಂತ ನನಗೂ ಗೊತ್ತೈತ್ರಿ. ಆದ್ರೆ ಮಂದಿ ಮುಂದೆ ಗಂಡನ್ ಬಿಟ್ಕೊಡೋದು ಸರಿ ಅನ್ಸಂಗಿಲ್ರಿ. ಅವ್ನು ಎಷ್ಟೇ ತಪ್ಪು ಮಾಡಿದ್ರು ತಾಲಿ ಕಟ್ಟಿದ ಗಂಡ ಅದಾನ್ರಿ. ಎಷ್ಟೇ ಆಗ್ಲಿ ತಾಲಿ ಕಟ್ಟಿದ ಗಂಡ ಅಂದ್ರೆ ದೇವ್ರಿದ್ದಂಗ್ರಿ.
ನನಗ ಬಂಗಾರದಂಥ ಸೊಸಿ ಸಿಕ್ಕಳ. ಏನ್ಪಾ, ಊರಾಗ ಹರಿಗಾಡೋದೆಲ್ಲ ಮುಗೀತು?
ಏ ಯವ್ವ, ಹರಿಗ್ಯಾಡಕ್ಕೆ ಯಾರು ಹೋಗಿರ್ತಾರೋ, ನಮ್ಮೂನು ಕೆಲಸ ಇರ್ತಾವ ಬೇರೆ.
ನಿನ್ನ ಬ್ಯಾರೆ ಏನ್ ಕೆಲಸದಾವಂತ ನನಗ ಗುರ್ತೈತಿ.
ಅಲ್ವಾ, ಎಂದು ನಾನು ಮ್ಯಾಗ ಕೈ ಮಾಡಿದಕ್ಕೆಲ್ಲ ಈಗೇನು ಬೇರೆ ಕೆಲಸದಾವ ಗೊತ್ತೈತಿ ಅಂತ ಹೇಳಿ ಬಿಡ್ಯಾತಿ, ಅಂಥದ್ದೇನು ಗೊತ್ತೈತಿ ನಿನಗೆ?
ನೀನ ಏನ್ ಗನಂದಾರಿ ಕೆಲಸ ಮಾಡಿ ಬಂದಿದ್ದಿಲ್ಲ, ಮುತ್ತು ಬಂದ ನನಗ ಎಲ್ಲ ಹೇಳಿ ಹೋಗಿದಾನ. ಅವನ ಹೆಂಡತಿ ಮೇಲ ಕನ್ನ ಹಾಕಿ ಅಂತ. ನಿನಗ ಮನ್ಯಾಗ ಹೆಂಡ್ತಿಲ್ಲೇನೋ ಜೋಕ್ಮಾರ.
ಏ ಯವ್ವ, ಅವನ ಹೆಂಡತಿಗೆ ಬಾಯ್ ತುಂಬ ತಂಗಿ ಅಂತ ಕರಿತಾನ, ಅವನ ಹೆಂಡತಿ ಮ್ಯಾಗ ಯಾಕೆ ಕಣ್ಣು ಹಾಕ್ಲಿ? ಅವಂಗ ಯಾರಾರ ಆಗಲ್ದವ್ರ ನಮ್ಮ ದೋಸ್ತು ಕೆಡ್ಸಾಕ ಹೇಳಿರ್ಬೇಕ. ಅವ ಬಂದ ನಿಮ್ಮ ಮುಂದೆ ಹೇಳ ನಾ ಸಿಗದಾರ ಕೈಗೆ.
ನನಗೇನು ತಿಳಿಯಂಗಿಲ್ಲ, ಹೊಟ್ಟಿಗೆ ಅನ್ನ ಅನ್ನತ್ತಿತ್ತು ನಾನು. ದೊಡ್ಡ ಯಾರ್ದಾರೆ ಮಾತು ಕೇಳಿ ಬಡ್ದ ಬಿಡುದ.
ನೀ ಏನಾರೇ ಅಂತ ಕೆಟ್ಟ ಕೆಲಸ ಮಾಡಿದಿ ಅಂತ ಹೇಳಿ ನನಗ ಗುರ್ತಾತಪ್ಪ ಅಂದ್ರ ನೀ ಊಟ ಮಾಡು ಅನ್ನದಾಗ ವಿಷ ಹಾಕಿ ನನ್ನ ಕೈಯಾರ ನಾನ ಕೊಂದ್ ಬಿಡ್ತೇನೆ ನೀನು.
ಕೊಲ್ಲಕ್ಕೆ ಆತ್ ತಗೋವ, ನಾ ಅಂಥ ಕೆಲಸ ಮಾಡ್ರನ ಕೊಲ್ಲಕ್ಕಿಲ್ಲನೇ. ನಾನು ನಿನ್ನ ಮಗ ಅದೇನೆ, ಅಂಥ ಕೆಲಸ ಎಲ್ಲ ಮಾಡೋದಿಲ್ಲ ನಾ. ಯಾರೋ ನಿನಗೆ ಸುಮ್ಮ ಸುಮ್ಮ ಬಂದು ಹೇಳಿ ತಲೆ ಕೆಡಿಸಿದಾರ. ಇವನವನ ನನ್ನ ಹೊಲಸು ರಾಡಿ ಎಲ್ಲ ನಮ್ಮ ಅವ್ವಾಗ ಗೊತ್ತಾಗೈತಂದ್ರೆ ಈ ವಿಷಯ ಯಾವ ಲೀಕೇಜ್ ಮಾಡಿರ್ಬೇಕು?
ರೀ, ಏನ್ ವಿಚಾರ ಮಾಡತ್ತೀರಿ?
ಏನಿಲ್ಲ, ನಾ ಏನು ವಿಚಾರ ಮಾಡಲಿ? ಮುತ್ತು ಬಂದಿದ್ದ?
ಹಾ, ಬಂದಿದ್ದ.
ಏನಂದ?
ನೀವೇನ್ ರೆಡಿ ಮಾಡಿದ್ರ ಅದ್ ಹೇಳಕ್ ಬಂದಿದ್ದ.
ಬರೇ ರಾಡ್ ರಾಡ್ ರಾಡ್, ನಾ ಏನು ರಾಡಿ ಮಾಡಲಿ? ಮನಿಗೆ ಬಂದ್ರು ಅದ, ಊರಾಗ ಹೋದ್ರು ಅದ.
ಮತ್ತ್ ನೀವ್ ರಾಡಿ ಮಾಡಂತ ಎಲ್ಲಾರು ಹೇಳ್ತಾರಲ್ಲ.
ಯಾವ ಮುತ್ತು ಬಂದ ಏನಂದ?
ಏನಂತಾನು, ಮುತ್ತು ಹೆಂಡತಿ ಮೇಲೆ ಕಣ್ಣ್ ಹಾಕಿದೆ ಅಂತಲ ನೀ.
ಏನ ಮುತ್ತುನ್ ಹಿಂಟಿ ಮ್ಯಾಗ ನಾ ಕಣ್ಣು ಹಾಕಿನೋ? ಏ ಏನ್ ಮಾತಾಡ್ತೆ, ತಲಿಗಿಲಿ ಕೆಟ್ಟೈತನ? ನನಗ ಬೆನ್ನಿಗೆ ಬಿದ್ದು ತಂಗಿದ್ದಂಗ ಐಕೆ, ತಂಗಿ ಮ್ಯಾಗ ಯಾವಾರ ಮಗ ಕಣ್ಣು ಹಾಕನೋ?
ಹೇ ನೋಡ, ಈ ವಿಷಯ ಏನಾರು ಕರೆ ಇತ್ತಂದ್ರ ನಿನ್ನೂ ಸೈಜ್ ನಾನು ಸಾಯ್ಬೇಕಾಗ್ತೈತೆ.
ಖರೆ ಇದ್ರಲ್ಲ ಅದ ಸುಳ್ಳತ್ತ ನಿನಗೂ ಗೊತ್ತಾಕೈತಿ, ಅವಾಗೂ ಗೊತ್ತಾಕೈತಿ. ನಡಿ ನಡಿ, ನಿಮ್ಮ ಇಬ್ಬರು ಅತ್ತೆ ಸೊಸೆ ತಲೆನ ಕೆಟ್ಟದವ.